ಏನಿಲ್ಲ ಸರ್, ದೇವರು ಒಂದೇ, ಅವರು ಒಂದೇ, ಅದರಲ್ಲಿ ಎರಡು ಮಾತಿಲ್ಲ. 4 ವರ್ಷದಿಂದ ಅವರು ತೀರ್ಕೊಂಡ್ಮೇಲೆ 4 ವರ್ಷದಿಂದ ಮಾಡ್ಕೊಂಡು ಬರ್ತಾಯಿದ್ದೀವಿ. ಈ ಸರಿ ಸ್ವಲ್ಪ ಚೆನ್ನಾಗಿ ವಿಜೃಂಭಣೆನ ಮಾಡ್ತಾಯಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಮಾಡಿ ದಾನ ಧರ್ಮ ಅನಾಥಾಶ್ರಮಗಳಿಗೆ ಏನೇನು ಮಾಡಬೇಕು ಅದೆಲ್ಲ ಇವಾಗಲೇ ನಾವು ಪ್ರೋಗ್ರಾಮ್ನ ಮಾಡ್ಕೋತಾ ಇದ್ದೀವಿ ಸರ್. ಇಲ್ಲಿ ನಮ್ಮಲ್ಲೇ ಇದ್ದಾರೆ ಸರ್, ನಮ್ಮಲ್ಲೇ ಎಲ್ಲೂ ಇಲ್ಲ ಸರ್, ನಮ್ಮಲ್ಲೇ ಇದ್ದಾರೆ.
ಇವತ್ತು ಕಾರ್ಯಕ್ರಮ ಏನು ಮಾಡ್ಕೊಂಡಿದ್ದೀರಾ ಸರ್?
ಸರ್, ಇವತ್ತು ಕಾರ್ಯಕ್ರಮ ಸರ್ಕಾರಿ ಶಾಲಾ ಮಕ್ಕಳಿಗೆ ಗೈಡ್ ಮತ್ತು ಅದು ಬೇಕಾಗಿರೋ ಸಾಮಾನನ್ನು ವಿತರಣೆ ಮಾಡಿದ್ದೀವಿ. ಆಮೇಲೆ ಬ್ಲಡ್ ಕ್ಯಾಂಪ್ ಮಾಡಿದ್ವಿ, ರಕ್ತದಾನ ಶಿಬಿರ ಏರ್ಪಡಿಸಿ ಎಲ್ಲ ಅದೆಲ್ಲ ಬೆಳಗ್ಗೆಯಿಂದ ಸಂಜೆವರೆಗೂ ಆಗಿದೆ. ಅದು ಶಿಬಿರಕ್ಕೆ 60 ಜನ ಬಂದಿದ್ದರು ಸರ್.
ರಕ್ತದಾನ ಶಿಬಿರಕ್ಕೆ ಬಂದಿರೋ ಎಷ್ಟು ಜನ ಬಂದಿದ್ರು? ಆ ಶಿಬಿರದಲ್ಲಿ ಏನೇನು ಇದು ಮಾಡಿದ್ದೀರಾ ಸರ್ ಅದರಲ್ಲಿ?
ಸರ್, ಅಲ್ಲಿ ಕಣ್ಣು ಚೆಕಪ್ ಮಾಡಿದರು, ಮತ್ತು BP sugar ಎಲ್ಲ ಚೆಕಪ್ ಮಾಡಿದರು, ಲಂಗ್ಸ್ ಟೆಸ್ಟ್ ಮಾಡಿದರು. ಎಲ್ಲ ಟೆಸ್ಟು ಉಚಿತವಾಗಿ ಜನಗಳಿಗೆ ನಾವು
ಇದೊಂದೇ ಕಾರ್ಯಕ್ರಮ, ಬೇರೆ ಏನೋ ಕಾರ್ಯಕ್ರಮ ಏನೋ ಮಾಡ್ತಾರೆ?
1000 ಜನಕ್ಕೆ ಈಗ ಅನ್ನದಾನ ಇಟ್ಕೊಂಡಿದ್ದೀವಿ. ಈಗ ಇನ್ನು ಕೆಲವೇ ಕ್ಷಣಗಳಲ್ಲಿ ಅದು ಶುರುವಾಗುತ್ತೆ. ಅಪ್ಪು ತೀರೋದ ಮೇಲಿಂದ ನಾವು ಮಾಡ್ಕೊಂಡು ಬರ್ತಾಯಿದ್ದೀವಿ, 3-4 ವರ್ಷದಿಂದ ಮಾಡ್ಕೊಂಡು ಬರ್ತಾಯಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ನಮಗೊಂದು ಆಸಕ್ತಿ ಇದೆ.
ಬೇರೆ ಯಾರು ಗಣ್ಯ ವ್ಯಕ್ತಿಗಳು ಏನೋ ಭೇಟಿ ಕೊಟ್ಟಿದ್ದೀರಾ?
ಬಂದಿದೆ, ಬೆಳಗ್ಗೆಯಿಂದ ಬರ್ತಾಯಿದ್ದಾರೆ ಸರ್, ಬೆಳಗ್ಗೆಯಿಂದ ಗಿರಿ ಅವ್ರು ಬಂದಿದ್ದರು, ಮತ್ತು ನಮ್ಮ ರವೀಣ ಬಂದಿದ್ದಾರೆ, ಈಗ ಮತ್ತು ನಮ್ಮದು ಮುಖಂಡರು ಬಂದಿದ್ದಾರೆ, ಒಂದು ತಿಮ್ಮೇಗೌಡರು ಈಗ ಬರ್ತಾಯಿದ್ದಾರೆ.
ಯಾರೋ ಬಂದಿದ್ದಾರೆ?
ಇಲ್ಲ ಪ್ರವೀಣ್ ಶೆಟ್ಟಿ ಅವ್ರಿಗೆ ಹೇಳಿದ್ವಿ, ಅವರು ಬರ್ತಾಯಿದ್ದಾರೆ ಸರ್. ಅಭಿಮಾನಿಗಳಿಗೆ ಅವ್ರ ತತ್ವ ಸಿದ್ಧಾಂತಗಳನ್ನ ಇಟ್ಕೊಂಡು ಬದುಕಬೇಕು ಅಂತ ಹೇಳ್ತಾ ಇದ್ದೀನಿ ಸರ್. ಪ್ರವೀಣ್ ಅಂತ ಸರ್.
ತಾವು ಏನಾಗಿದ್ದೀರಾ ಸರ್?
ಸರ್, ಇಲ್ಲಿ ನಾವು JDS ಮುಖಂಡರು, viewers colony, Srinagar sir.
ಅಥವಾ
Puneeth rajkumarದು birthday ಇವತ್ತು 50ನೇ ವರ್ಷದ್ದು. ಅವ್ರಿಗೆ ಎಲ್ಲದು ಆರೋಗ್ಯ ಭಾಗ್ಯ ಕೊಡಲಿ ಅಂತ ನಾವು ಹಾರೈಸ್ತೀವಿ. ನಾವು ವರ್ಷ ವರ್ಷವೂ ಇದೇ ಥರ ಅನ್ನದಾನ, ಇದು ರಕ್ತ ಶಿಬಿರ ಮತ್ತು ಎಲ್ಲ ಚೆಕಪ್ಪುಗಳು ಮಾಡ್ಕೊಂಡು ಹೋಗ್ತೀವಿ ವರ್ಷ ವರ್ಷ ಗ್ಯಾರಂಟಿ. ನಾವು ಅಲ್ಲೇ 3 ವರ್ಷದಿಂದ ಮಾಡ್ತಾ ಇದ್ದೀವಿ. ತಿಮ್ಮೇಗೌಡರು ಬರ್ತಾರೆ. ನನ್ನ ಹೆಸರು ರಾಮಚಂದ್ರ. ಇದೇ ಈ ವ್ಯೂವರ್ಸ್ ಕಾಲೋನಿಲಿ ನೇಕಾರರ ಅಧ್ಯಕ್ಷರು.
ಇಲ್ಲಿ 40 ವರ್ಷಗಳಿಂದ ವಾಸ ಮಾಡ್ತಾ ಇದ್ದೀವಿ. ಇಲ್ಲಿ ಇದೊಂದು ಕಾರ್ಯಕ್ರಮನ ಈ ಒಂದು ವಾರ ಒಂದು 5 ಸಲಿಂದ ಈ ನಮ್ಮ ಯುವಕರು ತುಂಬ ಅದ್ಧೂರಿಯಾಗಿ ಮಾಡ್ತಾ ಇದ್ದಾರೆ. ಅಪ್ಪು ಅವರ ನೆನಪಿನಗೋಸ್ಕರ ಇಡೀ ಕಾರ್ಯಕ್ರಮ ಅದ್ಧೂರಿಯಾಗಿ ಬರ್ತಾ ಇದೆ. ತಮ್ಗಳ ನಮ್ಮ ಈ ಕಾಲೋನಿಯ ಸಪೋರ್ಟ್ಗಳು ಮತ್ತು ನಮ್ಮ ರಾಮಚಂದ್ರಣ್ಣ ಅವರ ಅಂಥವರೆಲ್ಲ ಹಿರಿಯರ ನಾಗರಿಕರದೆಲ್ಲ ಸಪೋರ್ಟಿಂದ ಈ ಕಾರ್ಯಕ್ರಮ ತುಂಬ ಚೆನ್ನಾಗಿ ಬರ್ತಾ ಇದೆ. ಹಾಗೂ ನಮ್ಮ ಪ್ರವೀಣ್ ಮತ್ತು ಚೇತು, ನಮ್ಮ ಮಹೇಶಣ್ಣ ಇವರೆಲ್ಲರೂ ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ. ಎಲ್ಲ ಒಗ್ಗಟ್ಟಿಂದ ಮಾಡ್ತಾ ಇದ್ದೀವಿ. ಹಿಂಗೆ ನಿಮ್ಗಳ ಸಹಕಾರನ ಹಿಂಗೆ ಬೇಕಾಗಿ ನಮಗೆ ಸುಮಾರು ಒಂದು 30ರಿಂದ 40 ಜನ ಇದ್ದೀವಿ. ಹಾಂ ಸರ್. ಸರ್, ರಾಮನವಮಿ ಮಾಡ್ತೀವಿ. ನಮ್ಮ ರಾಮಚಂದ್ರಣ್ಣವರೆಲ್ಲ ಸೇರಿಕೊಂಡು ಬನಶಂಕರಿ ಕಾರ್ಯಕ್ರಮ ಮಾಡ್ತಾರೆ, ಮತ್ತು ದಾಸಿಮಯ್ಯ ಇದು ಮಾಡ್ತಾರೆ. ಅದ್ದೂರಿಯಾಗಿ ಈ ಕಾಲೋನಿಯಲ್ಲಿ ನಡೀತಾ ಇದೆ. ರಾಮನವಮಿ ಮಾಡ್ತೀವಿ.
50ನೇ ದಿನದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ನಮ್ಮ ಪುನೀತ್ ರಾಜ್ ಪವರ್ ಸ್ಟಾರ್ ಪುನೀತ್ಗೆ.
ಜೈ
ನಾವು 3 ವರ್ಷದಿಂದ puneeth rajkumar birthday ಮಾಡ್ತಾಯಿದ್ದೀವಿ. ಅದಕ್ಕೂ ಮುಂಚೆ ನಾವು ಸಂಘದಿಂದ ಮಾಡ್ತಾಯಿದ್ದೀವಿ, ಪವರ್ ಇದು
ಸಂಘದಿಂದ
ಪವರ್ ಬಾಯ್ಸ್
ಸಂಘದಿಂದ.
ಇವತ್ತೇನೇನು ಕಾರ್ಯಕ್ರಮ ಮಾಡಿಕೊಂಡಿದ್ದೀರಾ?
ರಕ್ತ ಶಿಬಿರ,
ಇವತ್ತು ರಕ್ತದಾನ, ಆರೋಗ್ಯ ತಪಾಸಣೆ, BP sugar ಎಲ್ಲ ಮಡಿಕೊಂಡಿದ್ದು ಎಲ್ಲ ಮುಗೀತು ಮಧ್ಯಾಹ್ನ ಬೆಳಿಗ್ಗೆಯಿಂದ.
ಆರೋಗ್ಯ ತಪಾಸಣಾ ಶಿಬಿರ, ಈಗ ಅನ್ನದಾನ.
ಇವಾಗ ಸಂಜೆ 7:30ಯಿಂದ ಅನ್ನದಾನ ಸ್ಟಾರ್ಟ್ ಆಗುತ್ತೆ. ತಮ್ಮ ಹೆಸರು ಮಹೇಶ್ ಅಂತ, ಪೈಪ್ಲೈನಿಂದ.
ಈ ನಮ್ಮ ಬಡಾವಣೆಯಲ್ಲಿ ಈ ನಮ್ಮ puneeth rajkumar ಅವ್ರದ್ದು ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಮ್ಮ ಗೆಳೆಯರೆಲ್ಲ ಸೇರಿ ವರ್ಷ ವರ್ಷ ವಿಜೃಂಭಣೆಯಿಂದ ಆಚರಿಸ್ಕೊಂಡು ಅನ್ನದಾನ ಮಾಡಿಕೊಂಡು ರಕ್ತದಾನ ಮತ್ತು ಹೆಲ್ತ್ ಚೆಕಪ್ ಎಲ್ಲ ಮಾಡಿಸ್ತಾ ಇದ್ದಾರೆ. ಅವ್ರನ್ನ ನೋಡಿ ಯುವಕರು ಇದನ್ನು ಮುಂದುವರ್ಸ್ಕೊಂಡು ಎಲ್ಲರಿಗೂ ಒಳ್ಳೆ ಬುದ್ಧಿ ಕೊಟ್ಟು ಆ ಭಗವಂತನಲ್ಲಿ ಸೇರಿರೋರು ನಮ್ಮ ಜೊತೆನೇ ಇದ್ದಾರೆ ಅಂತ ಅವರು ಆಲ್ರೆಡಿ ಆ ಮಾತನ್ನು ಹೇಳಿದ್ದಾರೆ. ಅದನ್ನು ಸದುಪಯೋಗ ಪಡಿಸ್ಕೊಂಡು ಬಡಾವಣೆ ಜನಗಳು ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಈ ಗೆಳೆಯರ ಬಳಗ, ಅಪ್ಪು ಗೆಳೆಯರ ಬಳಗದಿಂದ ಪ್ರತಿ ವರ್ಷವೂ ವಿಜೃಂಭಣೆಯಿಂದ ಆಚರಿಸಲಿ, ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅಂತ ನಾನು ಆಶಿಸ್ತೀನಿ. ಈ ಬಳಗಕ್ಕೂ ಒಳ್ಳೇದಾಗಲಿ ಅಂತ ನಾನು ಸದಾ ಆಶಿಸ್ತೀನಿ.
ತಮ್ಮ ಹೆಸರು?
ಧನ್ಯವಾದ.
ತಮ್ಮ ಹೆಸರು?
ನನ್ನ ಹೆಸರು ಜುನೇಂದ್ರ ಅಂತ.
ತಾವೇನು ಇಲ್ಲಿ
ನಾನಿಲ್ಲಿ ಕೇಬಲ್ ಮಾಲೀಕರು.
ಏನು ಇಷ್ಟ ಆಯ್ತಪ್ಪ?
ಹೇಳವ, ನಿನ್ಗೇನು ಇಷ್ಟ ಅದು ಹೇಳು.
Dance,
dance.
ಏನು ಡ್ಯಾನ್ಸ್ ಮಾಡಿದ್ರಿ?
ಅಪ್ಪು ಅಪ್ಪು ಡ್ಯಾನ್ಸ್
ಅಪ್ಪು ಫಿಲಮಲ್ಲಿ
ಯಾವ ಪಿಕ್ಚರ್ ನೋಡ್ದಮ್ಮ ಪುನೀತ್?
ನೀನು ಮಾತಾಡವ,
ಈಗ ಗೊತ್ತಿಲ್ಲ, ಗೊತ್ತಿಲ್ಲ.
ಮಾತಾ.
ನಾಚ್ಕೋತಾಳ ಅವಳು.
ಗೊತ್ತಿಲ್ಲ.